ಹಲೋ, ನಮಸ್ಕಾರ ಎಲ್ಲರಿಗೂ. ಹೈದರಾಬಾದ್ karnataka ರೀಜನ್ದವರಿಗೆ ಒಂದು ಒಳ್ಳೆಯ ಸುದ್ದಿ. ಲೋಕೋಪಯೋಗಿ ಇಲಾಖೆಯಿಂದ P W D department, ಅದೇ ಲೋಕೋಪಯೋಗಿ ಇಲಾಖೆಯಿಂದ ಗ್ರೂಪ್ ಎ ವೃಂದದ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಇದು ಓನ್ಲಿ ಫಾರ್ ಹೈದರಾಬಾದ್ karnataka ವೃಂದದವರಿಗೆ. ಇಲಾಖೆ ಹೆಸರು ಲೋಕೋಪಯೋಗಿ ಇಲಾಖೆ, ಹುದ್ದೆಯ ಹೆಸರು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮತ್ತು ಹುದ್ದೆಗಳ ಸಂಖ್ಯೆ ಹನ್ನೆರಡು. ಹನ್ನೆರಡು ಪೋಸ್ಟ್ಗಳ ಸಲುವಾಗಿ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಸ್ಯಾಲ್ರಿ ಎಷ್ಟು ಇರುತ್ತೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಈ ಪೋಸ್ಟ್ಗೆ ಅಂದರೆ ಹ ಎಂಬತ್ತ್ಮೂರು ಸಾವಿರದ ಏಳ್ನೂರದಿಂದ ಒಂದು ಲಕ್ಷದ ಐವತ್ತೈದು ಸಾವಿರದ ಎರಡು ನೂರು ರೂಪಾಯಿ ಸ್ಯಾಲ್ರಿ ಚೆನ್ನಾಗಿದೆ. ನಂತರ ಆಯ್ಕೆ ಪ್ರಕ್ರಿಯೆಗೆ ನಿಗದಿಪಡಿಸಿರುವ ಡೇಟ್ಸ್, ಅರ್ಜಿ ಸಲ್ಲಿಸಲು ಇಂಪಾರ್ಟೆಂಟ್ ಡೇಟ್ಸ್ ಯಾವ್ಯಾವು ಅಂದರೆ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಮೂರು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನಾಲ್ಕು ನವೆಂಬರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಓಕೆ, ಈ ಸ್ಪರ್ಧಾತ್ಮಕ ಪರೀಕ್ಷಾ ದಿನಾಂಕವನ್ನು ನಂತರದಲ್ಲಿ ತಿಳಿಸಲಾಗುವುದು K P S C website through, ಆಮೇಲೆ ನಿಮಗೆ ತಿಳಿಸುತ್ತಾರೆ. Okay, next fees for this ಅರ್ಜಿ ಸಲ್ಲಿಸಲು ಹಂತಗಳು ನೋಡೋಣ ಬನ್ನಿ. ಮೊದಲು ಈ ಪೋಸ್ಟನ್ನು K P S C website ಥ್ರೂನೇ fill ಮಾಡ್ಬೋದು, ಯಾವುದೇ ಬೇರೆ ವೆಬ್ಸೈಟ್ ಥ್ರೂ ಫಿಲ್ ಮಾಡಲಿಕ್ಕೆ ಬರೋದಿಲ್ಲ. K P S C ಉದ್ಯೋಗ ಎಂಬ ಸಾಫ್ಟ್ವೇರ್ ಥ್ರೂ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಫಿಲ್ ಮಾಡಿ. K P S C ಉದ್ಯೋಗ ಸಾಫ್ಟ್ವೇರ್ ಇರುತ್ತೆ, ಅದ್ರ ಮುಖಾಂತರ ಅಪ್ಲಿಕೇಶನ್ ಫಿಲ್ ಮಾಡಿ. Next fees for this application filling, ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಆರ್ನೂ ಸಿಕ್ಸ್ ಹಂಡ್ರೆಡ್ ರುಪೀಸ್, ಆರುನೂರು ರೂಪಾಯಿ. Category two A, two B, three A, three B ಕ್ಯಾಂಡಿಡೇಟ್ಗಳಿಗೆ ಮೂರುನೂರು ರೂಪಾಯಿ, ತ್ರೀ ಹಂಡ್ರೆಡ್ ರುಪೀಸ್. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ರೂಪಾಯಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅವರಿಗೆ ಯಾವುದೇ ರೀತಿಯ ಫೀಸ್ ಇರುವುದಿಲ್ಲ, ನೋ ಫೀಸ್. ಅಂಗವಿಕಲ ಕ್ಯಾಂಡಿಡೇಟ್ಗಳಿಗೂ ಫೀಸ್ ಇರುವುದಿಲ್ಲ. ಓಕೆ, ಸೆಲೆಕ್ಷನ್ ಸೆಲೆಕ್ಷನ್ ಪ್ರೊಸೆಸ್ ಹೆಂಗಿರುತ್ತೆ ಈ ಪೋಸ್ಟ್ಗೆ ಅಂದರೆ ಎರಡು ರೀತಿಯಲ್ಲಿ ಎಕ್ಸಾಮ್ ಇರುತ್ತೆ. ಒಂದು ಸೆಲೆ ರಿಟರ್ನ್ ಎಕ್ಸಾಮ್, ಒಂದು ಪರ್ಸ್ನಾಲಿಟಿ ಟೆಸ್ಟ್. ರಿಟರ್ನ್ ಎಕ್ಸಾಮ್ ನೋಡಿ ಐದುನೂರು ಐದುನೂರು out of five hundred ಮಾ ಫೈವ್ ಹಂಡ್ರೆಡ್ ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತೆ. Written exam written exam five hundred marks ಯಾವ ರೀತಿ ಇದೆ ನೋಡೋಣ ಬನ್ನಿ. First qualifying papers Kannada, English hundred hundred marks ಇರುತ್ತವೆ ಮತ್ತು duration of exam qualifying papers ಒಂದೂವರೆ ಗಂಟೆ, one and half hour, one and half hour. Next compulsory papers ಯಾವ್ಯಾವ ಇರುತ್ತವೆ ಅಂದರೆ paper one general knowledge, marks hundred, duration of exam Duration of this paper one and half hour, ಒಂದೂವರೆ ಗಂಟೆ. Next paper technical subject paper one, marks hundred, duration of this compulsory paper three hours. Paper three technical subject paper two, marks hundred, ಮೂರು ಮೂರು ಗಂಟೆಗಿರುತ್ತೆ, ಮೂರು ಮೂರು ತಾಸು ಇರುತ್ತೆ ಎಕ್ಸಾಮ್ ಕೂಡ. Paper four technical subject pap paper three, marks hundred ಮತ್ತು duration of this paper is three hours. Okay, next paper five technical subject paper four, marks hundred, duration of this paper is three hours, total five hundred marks. ಮತ್ತೊಂದು ಇದು ರಿಟನ್ ಎಕ್ಸಾಮ್ ಆಯಿತು, ಇನ್ನೊಂದು ಪರ್ಸನಾಲಿಟಿ ಟೆಸ್ಟ್. ನೆಕ್ಸ್ಟ್ ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರ. ಈ ಪರೀಕ್ಷಾ ಕೇಂದ್ರವನ್ನು ಆಯೋಗವು ನಿಗದಿಪಡಿಸುವ ಯಾವುದೇ ಕೇಂದ್ರ ಸ್ಥಳದಲ್ಲಿ ನಡೆಸಲಾಗುವುದು. ಇದು ಕ್ಯಾಂಡಿಡೇಟ್ ಕೈಯಲ್ಲಿರುವುದಿಲ್ಲ, ಇದು ಬೇಕು ಇದು ಬೇಕು ಅಂತ kpsc ಸಿದವರೇ ನಿಮಗೆ ಅಲಾಟ್ ಮಾಡ್ತಾರೆ ಎಕ್ಸಾಮ್ ಸೆಂಟರ್. ವಯೋಮಿತಿ ಏಜ್ ಲಿಮಿಟ್ ಅಂದರೆ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಇಪ್ಪತ್ತೊಂದು ವರ್ಷ, ಇಪ್ಪತ್ತು ಒಂದು ಕನಿಷ್ಠ ಇಪ್ಪತ್ತೊಂದು ವರ್ಷ ಇರಬೇಕು ಎಲ್ಲ ಕ್ಯಾಂಡಿ ಎಲ್ಲ ಕ್ಯಾಟಗರಿ ಕ್ಯಾಂಡಿಡೇಟ್ಗಳಿಗೆ. ನೆಕ್ಸ್ಟ್ ಗರಿಷ್ಠವಾಗಿ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ, category two A two B three A three B ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ, ಥರ್ಟಿ ಏಯ್ಟ್ ಇಯರ್ಸ್. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತು ವರ್ಷ. ಕ್ಯಾಟಗರಿಗೆ ಗ್ರಾಮೀಣ, ಮಹಿಳೆ, ಅಂಗವಿಕಲ ಎಲ್ಲ ಯಾವ್ಯಾವ ರೀತಿ post ಅಲಾಟ್ ಮಾಡಿದ್ದಾರೆ ಅಂತ ನೋಟಿಫಿಕೇಶನಲ್ಲಿ ಕ್ಲಿಯರಾಗಿ ಕೊಟ್ಟಿ ಕೊಟ್ಟಿರ್ ಕೊಟ್ಟಿದ್ದಾರೆ. ನೀವು ನನ್ನ ಡಿಸ್ಕ್ರಿಪ್ಷನಲ್ಲಿ ಈ ಪೋಸ್ಟ್ನ ಲಿಂಕ್ ಕೊಟ್ಟಿರುತ್ತೇನೆ, ವೆಬ್ಸ ವೆಬ್ಸೈಟ್ ಲಿಂಕು ಕೂಡ ಕೊಟ್ಟಿರುತ್ತೇನೆ. ನೀವು ಡಿಸ್ಕ್ರಿಪ್ಷನ್ಗೆ ಹೋಗಿ ಲಿಂಕ್ ಕ್ಲಿಕ್ ಮಾಡಿದರೆ ಡೈರೆಕ್ಟ್ ನೋಟಿಫಿಕೇಶನ್ ಓಪನ್ ಆಗುತ್ತೆ. ಓಕೆ, ಸಿಲೆಬಸ್ ಕೂಡ ನೋಟಿಫಿಕೇಷನಲ್ಲೇ ಇದೆ. ಈ post ಚೆನ್ನಾಗಿದೆ, ಸ್ಯಾಲ್ರಿ ಕೂಡ ಚೆನ್ನಾಗಿದೆ, ಒಳ್ಳೆ ಫ್ಯೂಚರು ಮತ್ತು ಡಿಪಾರ್ಟ್ಮೆಂಟ್ ಕೂಡ ಒಳ್ಳೆಯದಾಗಿದೆ. ನನ್ನ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಗಿದ್ದರೆ ನನ್ನ ಚಾನಲ್ಗೆ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you.